ಇವತ್ತು ನಮ್ಮ ಆದಿಮ ಸಾಂಸ್ಕೃತಿಕ ಕೇಂದ್ರದಲ್ಲಿ ಮಧುಶ್ರೀ ಮತ್ತೆ ಅಜಯ್ ಅಂತಕ್ಕಂಥವ್ರು ಕುವೆಂಪು ಆಶಯದ ಮಂತ್ರಮಾಂಗಲ್ಯ ಮದ್ವೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಈ ಮದ್ವೆಗೆ ನಾವೆಲ್ಲರೂ ಶುಭಾಶಯ ತಿಳಿಸ್ಲಿಕ್ಕೆ ಬಂದಿದ್ವಿ. ಬಹಳ ಸಂತೋಷ ಆಗ್ತಿದೆ. ಈ ತರದ್ದು ಮದ್ವೆಗಳು ಆಗ್ಬೇಕು ಅಂತೇಳಿ ನಾವು ಆಶಿಸ್ತೀವಿ. ಇವತ್ತು ತುಂಬಾ ಕಷ್ಟ ಇದೆ, ಅನಾವಶ್ಯಕವಾಗಿ ಖರ್ಚು ವೆಚ್ಚಗಳನ್ನ ಮಾಡ್ತಕ್ಕಂಥದ್ದು, ಆಮೇಲೆ ಜಾತಿ ಧರ್ಮದ ಮೌಢ್ಯಗಳನ್ನ ತುಂಬಿ ಮಾಡುವಂಥದ್ದು, ಈ ಎಲ್ಲವನ್ನ ಬಿಟ್ಟು ಬಹಳ ಸಂತೋಷದಿಂದ ಈ ತರದ್ದು ಮದ್ವೆಗಳಾಗ್ತಾ ಇರೋದಿದೆಯಲ್ಲ, ಇದು ಹೆಚ್ಚು ಹೆಚ್ಚು ಆಗ್ತಾ ಇದೆ, ಇನ್ನೂ ಹೆಚ್ಚು ಆಗ್ಬೇಕು ಅಂತೇಳಿ ಬಹಳ ಖುಷಿ ಆಗ್ತಿದೆ ಇವತ್ತು.
ನಮ್ಮ ಸ್ನೇಹಿತರ ಮಗಳ ಮದುವೆಗೆ ಬಂದಿದ್ದೀವಿ. ಇಲ್ಲಿ ಮಂತ್ರಮಾಂಗಲ್ಯ, ಕುವೆಂಪು ಮಂತ್ರಮಾಂಗಲ್ಯ ಮದುವೆ ನಡೀತಾ ಇದೆ. ಅವರು ಸರಳವಾದ ವಿವಾಹನ ಹೇಗೆ ಮಾಡಬೇಕು ಮತ್ತು ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ವಿಸ್ತೃತವಾದಂಥ ಒಂದು ಪುಸ್ತಕನೇ ಬರೆದು ಅವರ ಕೊಟ್ಟಿದ್ದಾರೆ. ಮಗನ ಮದುವೆ ಮಾಡುವ ಮೂಲಕ ಕೊಟ್ಟಿದ್ದಾರೆ. ಈಗಿನ ಕಾಲದಲ್ಲಿ ದುಂದು ವೆಚ್ಚ ಮಾಡಿ ಸಾಲ ಸೋಲ ಮಾಡಿ ಮದುವೆಗಳು ಮಾಡೋದಕ್ಕಿಂತ ಈ ರೀತಿಯಾದಂಥ ಸರಳವಾದಂಥ ಮದುವೆಗಳು ಮಾಡುವ ಮೂಲಕ ಸಮಾಜಕ್ಕೆ ಒಂದು ಮಾರ್ಗದರ್ಶಕರಾಗಿ ಇರಬೇಕು.
ನಾವು ಹೊಸ ಥರ ಮದುವೆ ಮಾಡಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾ ಇದ್ದೀವಿ.
ಪ್ರೀತಿಯ ಗಾಳಿ ಬೀಸುತ್ತಿದೆ ಅಟ್ಟಿ ಮೊಹಲ್ಲಗಳ ನಡುವೆ, ಗಡಿಗಳ ಮೀರಿ ಗೆಳೆತನವ ಮಾಡೋಣ ಬಾ ನನ್ನ ಸಂಗಾತಿಯೇ, ಓ ನನ್ನ ಸಂಗಾತಿಯೇ. ಸ್ಪರ್ಶ ಸ್ಪೃಶ್ಯತೆ ಬೇಲಿಗಳು, ಜಾತಿ ಧರ್ಮದ ಗೋಡೆಗಳು, ಸ್ಪರ್ಶ ಸ್ಪೃಶ್ಯತೆ ಬೇಲಿಗಳು, ಜಾತಿ ಧರ್ಮದ ಗೋಡೆಗಳು, ಎಲ್ಲವ ಮೀರಿ ಎತ್ತರಕ್ಕೆ ಹಾರೋಣ ಬಾ ನನ್ನ ಸಂಗಾತಿಯೇ, ಓ ನನ್ನ ಸಂಗಾತಿಯೇ.
ಯಾಕಪ್ಪ ಅಜಯ್?
ಹೆಣ್ಣು ಗಂಡು ಗುಲಾಮ ಅಲ್ಲ, ಗಂಡಿಗೆ ಹೆಣ್ಣು ಗುಲಾಮ ಅಲ್ಲ, ಎಲ್ಲರೂ ಕೂಡ ಸಮಾನ. ಆ ತರದ ಜೀವನ ಆಗ್ಬೇಕು, ಆ ತರದ ಬದುಕು ಆಗ್ಬೇಕು. ಈ ಸಮಾಜ ಒಂದು ನೆಮ್ಮದಿಯ ಸಮಾಜ ಆಗ್ಬೇಕು.
ನೀವು ಇಲ್ಲಿ ಈ ದಿನದಿಂದ ದಂಪತಿಗಳೆಂದು ನಾವು ಘೋಷಿಸುತ್ತೇವೆ.
ಅತ್ತೆ ಮಾವಂದಿರ, ಗುರು ಹಿರಿಯರ, ಆಪ್ತರ, ಬಂಧುಗಳ, ಸಹೃದಯರಾದ ತಮ್ಮೆಲ್ಲರ ಸಮ್ಮುಖದಲ್ಲಿ ಈ ದಿನ ನಾವಿಬ್ಬರು ಬಾಳ ಸಂಗಾತಿಗಳಾಗಲು ನಿರ್ಧರಿಸಿ ವಿವಾಹ ಪ್ರಮಾಣವನ್ನು ಸ್ವೀಕರಿಸುತ್ತಿದ್ದೇವೆ.